Sir please sir.
I am opening the door for you. You think I am fool?
Sir,
ನಾನು ನಿಮಗೆ ಮನೆ ಕಳಿಸ್ಕೊಡ್ತಾ ಇದ್ದೀನಿ, ತಾವು ಇನ್ನು ಹೊರಡಬಹುದು.
ನಾನು ಕ್ಷಮಿಸ್ತೀರಾ ಅಂತ ಅನ್ಕೋತಾ ಇದ್ದೀನಿ. ಬಟ್ ಹೋಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ.
ಬಿಗ್ ಬಾಸ್ ನಲ್ಲಿ ಲೇಡಿ ಡಾನ್, ಸಿಂಹಿನಿ, ಮಾಸ್ ಲೇಡಿ ಇಷ್ಟೆಲ್ಲ ಬಿರುದುಗಳನ್ನ ಪಡೆದು ಆಟದ ಕೊನೆಯವರೆಗೂ ತಮ್ಮನ್ನ ತಾವು ಪ್ರೂವ್ ಮಾಡಿಕೊಂಡ ಶೋಭಾ ಶೆಟ್ಟಿ ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಬರೀ ಎರಡೇ ವಾರಕ್ಕೆ ಅನಾರೋಗ್ಯದ ಕಾರಣವನ್ನ ಕೊಟ್ಟು ತಮ್ಮ ಆಟವನ್ನ ಮುಗಿಸಿದ್ದಾರೆ. ಎರಡೇ ವಾರದಲ್ಲಿ ಕನ್ನಡಿಗರ ಪ್ರೀತಿಯನ್ನ ಗಳಿಸಿದ ಚೆಲುವೆಗೆ ಕನ್ನಡದ ಜನತೆ ನನ್ನನ್ನ ಒಪ್ಪಿಕೊಂಡಿದ್ದಾರೋ ಇಲ್ವೋ ಎಂಬ ಗೊಂದಲದಲ್ಲೇ ಈ ಆತುರದ ನಿರ್ಧಾರವನ್ನ ತೆಗೆದುಕೊಂಡ್ರು. ಹೆಚ್ಚು ಓಟ್ ಮಾಡಿ ಸೇವ್ ಮಾಡಿದ ಕನ್ನಡಿಗರಿಗೆ ಮತ್ತು ಕಿಚ್ಚ ಸುದೀಪ್ ಅವರಿಗೆ ವಿಸ್ತೃತವಾಗಿ ಪತ್ರವನ್ನ ಬರೆದು ಕ್ಷಮೆ ಕೇಳಿದ್ದಾರೆ. ಹಾಗಾದ್ರೆ ಲೆಟರ್ನಲ್ಲಿ ಏನಂತ ಬರೆದುಕೊಂಡಿದ್ದಾರೆ? ಅಷ್ಟೇ ಅಲ್ಲ, ಎಷ್ಟೋ ಕಂಟೆಸ್ಟೆಂಟ್ಗಳು ಅನಾರೋಗ್ಯದ ಸಮಸ್ಯೆ ಇದ್ರೂ ಆಟ ಆಡಿದವರು ಹಾಗೆ ಆಡ್ತಾ ಇರುವವರ ಉದಾಹರಣೆಗಳಿವೆ. ಆದ್ರೆ ಶೋಭಾ ಶೆಟ್ಟಿ ತಮ್ಮ ಬಿಗ್ ಬಾಸ್ ಪಯಣವನ್ನ ಸ್ವಇಚ್ಛೆಯಿಂದ ಮುಗಿಸಿದ್ದು ಯಾಕೆ ಅನ್ನೋದೇ ಕನ್ನಡಿಗರ ದೊಡ್ಡ ಪ್ರಶ್ನೆಯಾಗಿದೆ. ಹಾಗಾದ್ರೆ ಕಾರಣ ಏನಿರಬಹುದು? ಹಾಗೆ ಶೋಭಾ ವಿಷಯದಲ್ಲಿ ಬಿಗ್ ಬಾಸ್ ಕೆಲ ತಪ್ಪುಗಳನ್ನ ಮಾಡಿರೋ ಕಾರಣಕ್ಕಾಗಿ ಶೋಭಾ ಶೆಟ್ಟಿ ಮನೆಯಿಂದ ಹೊರಗೆ ಬಂದ್ರ? ಹಾಗಾದ್ರೆ ಏನೆಲ್ಲ ನಡೀತು ಶೋಭಾ ಶೆಟ್ಟಿಯ ವಿಚಾರದಲ್ಲಿ ನೋಡ್ಕೊಂಡ್ ಬರೋಣ ಬನ್ನಿ. ಬಿಗ್ ಬಾಸ್ ತಂಡ ಶೋಭಾ ಶೆಟ್ಟಿ ಮನೆಯಿಂದ ಹೊರ ಹೋಗಿರುವ ವಿಷಯವನ್ನ ನಿನ್ನೆಯ ಎಪಿಸೋಡ್ ಮುಗಿಯುವವರೆಗೂ ಬಹಿರಂಗಪಡಿಸದೆ ವೀಕ್ಷಕರ ಕೌತುಕವನ್ನ ಹೆಚ್ಚಿಸಿದ್ರು. ಎಪಿಸೋಡ್ನಲ್ಲಿ ಶೋಭಾ ಶೆಟ್ಟಿ ಹೊರ ಹೋಗಿದ್ದು ತಿಳಿದು ಶೋಭಾನ ಇಷ್ಟಪಡ್ತಾ ಇದ್ದಂತ ಮತ್ತು ಶೋಭಾಳಿಗೆ ವೋಟ್ ಮಾಡಿ ಸೇವ್ ಮಾಡಿದ ಅಭಿಮಾನಿಗಳು ಬೇಸರಗೊಂಡ್ರು. ಸೋಷಿಯಲ್ ಮೀಡಿಯಾದಲ್ಲಿ ಶೋಭಾಳ ಕುರಿತಾಗಿ ನಡೀತಾ ಇರುವಂತ ನೆಗೆಟಿವ್ ಹಾಗೆ ಪಾಸಿಟಿವ್ ಚರ್ಚೆಗಳಿಗೆ ತೆರೆ ಎಳೆಯಬೇಕು ಅಂತ ಶೋಭಾ ಶೆಟ್ಟಿ ಇಂದು ತನ್ನ ಪ್ರೀತಿಸುವ ಜನರನ್ನ ಮತ್ತು ಅವಕಾಶ ಕೊಟ್ಟ ಕಲರ್ಸ್ಗೆ ಮತ್ತು ಬಿಗ್ ಬಾಸ್ ತಂಡಕ್ಕೆ ಹಾಗೆ ಬಾದ್ಶಾ ಕಿಚ್ಚ ಸುದೀಪ್ ಅವರನ್ನ ಉದ್ದೇಶಿಸಿ ಪತ್ರವನ್ನ ಬರೆದು ಕ್ಷಮೆ ಕೇಳಿದ್ದಾರೆ. ಹಾಗಾದ್ರೆ ಪತ್ರದಲ್ಲಿ ಏನಿದೆ ಮೊದಲೇದಾಗಿ ನೋಡ್ಕೊಂಡು ಬರೋಣ ಬನ್ನಿ. ನನ್ನ ಪ್ರೀತಿಯ ಕನ್ನಡಿಗರೇ, ನನ್ನ ಬಿಗ್ ಬಾಸ್ ಪಯಣ ಮುಗಿದಿದೆ. ಆಟದ ಮೇಲೆ ಗಮನ ಕೊಡಲು ಆರೋಗ್ಯ ಸಹಕರಿಸ್ತಾ ಇಲ್ಲ. ಮುನ್ನಡೆಯುವ ಇಚ್ಛೆ ಇದ್ದರೂ ದೇಹ ಮುಂದುವರಿಯಲು ಬಿಡ್ತಾ ಇಲ್ಲ. ಯಾರನ್ನೂ ಯಾವುದನ್ನೂ ನಾನು ಹಗುರವಾಗಿ ತೆಗೆದುಕೊಂಡಿಲ್ಲ. ಜೀವನದ ಜವಾಬ್ದಾರಿಗಳಿಗೆ ಅನಾರೋಗ್ಯವನ್ನ ಕಾಪಾಡಿಕೊಂಡು ಮುನ್ನಡೆಸುವ ಸಲುವಾಗಿ ನನ್ನ ಈ ನಿರ್ಧಾರ. ಇದೆಲ್ಲದರ ಮಧ್ಯೆ ನೀವು ತೋರಿಸಿದ ಪ್ರೀತಿ ಮತ್ತು ಬೆಂಬಲಕ್ಕೆ ನಾನು ಆಭಾರಿಯಾಗಿದ್ದೇನೆ. ತಿಳಿದೂ ತಿಳಿಯದೇನೋ ನನ್ನಿಂದ ಯಾರಿಗಾದ್ರೂ ಬೇಸರವಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನನ್ನ ಜನರಿಗೆ, ಕಲರ್ಸ್ ಕನ್ನಡ ತಂಡಕ್ಕೆ ಹಾಗೆ ನನ್ನ ಪ್ರೀತಿಯ ಕಿಚ್ಚ ಸುದೀಪ್ ಸರ್ ನಿಮಗೆ ಧನ್ಯವಾದಗಳು ಅಂತ ತಿಳಿಸಿದ್ದಾರೆ. ಇನ್ನು ಹೊಸ ಹುರುಪಿನೊಂದಿಗೆ ನಿಮ್ಮನ್ನ ರಂಜಿಸಲು, ನಿಮ್ಮ ಪ್ರೀತಿಯನ್ನ ಮತ್ತೆ ಪಡೆಯಲು ಮತ್ತೊಂದು ರೂಪದಲ್ಲಿ ಮತ್ತೆ ನಿಮ್ಮ ಮುಂದೆ ನಾನು ಖಂಡಿತ ಬರುವೆ.
ನಿಮ್ಮ ಪ್ರೀತಿಯ ಶೋಭಾ ಶೆಟ್ಟಿ ಅಂತ ಬರೆದುಕೊಂಡಿದ್ದಾರೆ. ಇದು ಶೋಭಾ ಶೆಟ್ಟಿ ಅವರು ಪತ್ರದಲ್ಲಿ ಬರೆದುಕೊಂಡಿರುವಂತಹ ವಿಷಯ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೋಭಾ ಶೆಟ್ಟಿಯ ಕುರಿತಾಗಿ ಚರ್ಚೆಗಳು ನಡೀತಾ ಇವೆ ಅಂತ ಅಂದ್ವಿ. ಏನದು ಚರ್ಚೆಗಳು ಮತ್ತೆ ಶೋಭಾ ಶೆಟ್ಟಿ ಅವರು ಮಾಡಿದ ತಪ್ಪುಗಳೇನು? ಶೋಭಾ ಶೆಟ್ಟಿ ಅವರು ಮಾಡಿರುವ ಆ ತಪ್ಪುಗಳಿಂದಾಗಿಯೇ ಇವತ್ತು ಶೋಭಾ ಶೆಟ್ಟಿ ಅವರು ಮನೆಯಿಂದ ಆಚೆ ಬರಬೇಕಾಯಿತು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ನಡೀತಾ ಇವೆ. ಸೊ ಹಾಗಾದ್ರೆ ಏನೆಲ್ಲ ಚರ್ಚೆಗಳು ನಡೀತಾ ಇವೆ ಬನ್ನಿ ನೋಡೋಣ. ಶೋಭಾ ಶೆಟ್ಟಿ ತೆಲುಗು ಬಿಗ್ ಬಾಸ್ ನಂತೆ ಕನ್ನಡ ಬಿಗ್ ಬಾಸ್ ನ ನೋಡಿರೋ ಕಾರಣಕ್ಕಾಗಿ ಶೋಭಾ ಶೆಟ್ಟಿಯ ಬೇಳೆ ಕನ್ನಡ ಬಿಗ್ ಬಾಸ್ ಸೀಸನ್ ನಲ್ಲಿ ನಡೀಲಿಲ್ಲ. ಹಾಗಾಗಿ ಶೋಭಾ ಶೆಟ್ಟಿ ವೀಕ್ ಆಗ್ಬಿಟ್ರು, ಮನೆಯಿಂದ ಹೊರ ಹೋಗಕ್ಕೆ ಕಾರಣ ಆಯ್ತು. ಅನಾರೋಗ್ಯದ ಸಮಸ್ಯೆಯನ್ನ ಕೊಟ್ಟಿದ್ದು ಬರೀ ಅದು ಕುಂಟು ನೆಪ. ನಿಜವಾದ ಕಾರಣ ಜನ ನನ್ನನ್ನ ಹೊರ ಕಳಿಸುವ ಮುನ್ನವೇ ನಾನೇ ಹೊರಗೆ ಹೋಗ್ಬಿಟ್ರೆ ಗೌರವ ಇರುತ್ತೆ ಅನ್ನೋದು ಶೋಭಾಳ ಯೋಚನೆ ಆಗಿತ್ತು ಅಂತ ಮಾತಾಡ್ತಿದ್ದಾರೆ. ಇನ್ನು ತೆಲುಗು ಬಿಗ್ ಬಾಸ್ ಮನೆಯಲ್ಲಿ ಆಟದ ಕೊನೆಯವರೆಗೂ ಇದ್ದು ತೆಲುಗು ಜನರ ಪ್ರೀತಿಯನ್ನ ಸಂಪಾದಿಸಿದ್ಲು. ಕನ್ನಡದಲ್ಲಿ ಐವತ್ತು ದಿನಗಳ ನಂತರ ಬಂದ ಶೋಭಾನ ಜನ ಒಪ್ಕೊಂಡಿಲ್ಲ ಅನ್ನೋದು ಶೋಭಾಳ ನಂಬಿಕೆಯಾಗಿತ್ತು. ಸೊ ಹೀಗಾಗಿ ಈ ಗೊಂದಲದಲ್ಲಿ ಶೋಭಾ ಮನೆಯಿಂದ ಹೊರ ಹೋದ್ರು. ಓಟ್ ಮಾಡಿ ಸೇವ್ ಮಾಡಿದಾಗ ಡ್ರಾಮಾ ಮಾಡಿದ್ದು ಬೇಕಂತಲೇ ಹೈಲೈಟ್ ಆಗೋಣ ಎಂಬ ಯೋಚನೆ ಶೋಭಾಳದಾಗಿತ್ತು. ಸೊ ಹಾಗಾಗಿ ಶೋ ಶುರುವಿನಲ್ಲಿ ಸುಮ್ಮನಿದ್ದು ಇನ್ನೇನು ಸೈನ್ ಅಪ್ ಹೇಳಬೇಕು ಕಿಚ್ಚ ಸುದೀಪ್ ಅವರು, ಆ ಸಂದರ್ಭದಲ್ಲಿ ಇವರು ಶೋಭಾ ಅವರು ಹೈ ಡ್ರಾಮಾ ಮಾಡಿರೋ ಕಾರಣಕ್ಕಾಗಿ ಇವತ್ತು ಶೋಭಾ ಮನೆಯಿಂದ ಹೊರಗೆ ಬಂದ್ರು ಅಂತ ಹೇಳಿ ಮಾತಾಡ್ತಾ ಇದ್ದಾರೆ. ಹೆಲ್ತ್ ಇಶ್ಯೂ ಕಾರಣ ಕೊಟ್ಟಿದ್ದು ತಪ್ಪು. ಯಾಕೆ ಅಂತಂದ್ರೆ ಗೋಲ್ಡ್ ಸುರೇಶ್ ಅವರು ಕಳೆದ ಎರಡು ವಾರಗಳಿಂದ ಕಾಲಿಗೆ ಏಟ್ ಬಿದ್ರೂ ಸಹಿತ ಅವರು ಆ ಒಂದು ಕುಂಟು ಕಾಲಿನಲ್ಲೇ ಅವರು ಆಟವನ್ನ ಆಡೋ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅದೇ ಪರಿಸ್ಥಿತಿಯಲ್ಲಿ ಅವರು ಕಿಚ್ಚ ಸುದೀಪ್ ಅವರ ಕಡೆಯಿಂದ ಚಪ್ಪಾಳೆಯನ್ನ ಪಡೆದ್ರು, ಮನೆಯವರಿಂದ ಉತ್ತಮವನ್ನು ಕೂಡ ಪಡೆದುಕೊಂಡಿದ್ದಾರೆ. ಸೊ ಅವರೇ ಅವರಿಗೆ ಬೆಸ್ಟ್ ಉದಾಹರಣೆಯಾಗಿದ್ರು. ಮತ್ತೆ ಅವರು ಗೋಲ್ಡ್ ಸುರೇಶ್ ಅವರನ್ನ ನೋಡಿಯೇ ಮೋಟಿವೇಟ್ ಆಗಿ ಮನೆಯಲ್ಲಿ ಇನ್ನು ಇದ್ದು ಆಟವನ್ನ ಆಡಿ ಜಯಿಸಿ ಬರಬೇಕಾಗಿತ್ತು. ಹೀಗ್ ಬಂದಿದ್ದು ತಪ್ಪು ಅಂತ ಹೇಳಿ ಜನ ಮಾತಾಡ್ತಾ ಇದ್ದಾರೆ. ಒಂದ್ ವೇಳೆ ತುಂಬಾ ಅವ್ರಿಗೆ ಹೆಲ್ತ್ ಕಂಡೀಷನ್ ಸರಿ ಇಲ್ಲ ಅಂತ ಅಂತಿದ್ರೆ ಬಿಗ್ ಬಾಸ್ ತಂಡ ಶೋಭಾಳನ್ನ ಮನೆಗೆ ಕಳಿಸ್ತಾ ಇದ್ರು. ಮತ್ತೆ ಅವರಿಗೆ ಕೊಡಬೇಕಾಗಿರುವಂತ ಸರಿಯಾದ ಟ್ರೀಟ್ಮೆಂಟ್ ನ ಇಲ್ಲಿ ಬಿಗ್ ಬಾಸ್ ತಂಡ ಕೊಡ್ತಾ ಇತ್ತು. ಆದ್ರೆ ಇಲ್ಲಿ ಶೋಭಾಳಿಗೆ ಅಂತಹ ದೊಡ್ಡ ಸಮಸ್ಯೆ ಏನು ಇರಲಿಲ್ಲ ಅಂತ ಕಾಣಿಸುತ್ತೆ. ಹಾಗಾಗಿ ಬಿಗ್ ಬಾಸ್ ತಂಡ ಅದರ ಬಗ್ಗೆ ಅವರು ಗೊತ್ತಿರೋ ಕಾರಣಕ್ಕಾಗಿ ಇವರು ಹೈ ಡ್ರಾಮಾ ಮಾಡ್ತಾ ಇದ್ದಾರೆ, ಬೇಕು ಅಂತಲೇ ಇವರು ಫೋಕಸ್ ಆಗ್ತಾ ಇದ್ದಾರೆ ಅಂತ ಹೇಳಿ ಅವರನ್ನ ಅವರು ಮನೆಗೆ ಹೋಗ್ತೀನಿ ಅಂತ ಹೇಳಿ ಒಪ್ಕೊಂಡಾಗ ಈಸಿಯಾಗಿ ಅವರನ್ನ ಮನೆಯಿಂದ ಹೊರ ಕಳಿಸ್ತು ಅಂತ ಹೇಳಿ ಮಾತಾಡ್ತಾ ಇದ್ದಾರೆ. ಅದರ ಜೊತೆಗೆ ಕಿಚ್ಚ ಸುದೀಪ್ ಅವರ ವಿಚಾರಕ್ಕೆ ನಾವು ತೆಗೆದುಕೊಂಡ್ರೆ ಇದರ ಅರಿವು ಅಂತಂದ್ರೆ ಅವರ ಹೆಲ್ತ್ ಕಂಡೀಷನ್ ಹೇಗಿದೆ ಅನ್ನೋದ್ರ ಬಗ್ಗೆ ಇಲ್ಲಿ ಕಿಚ್ಚ ಸುದೀಪ್ ಅವ್ರಿಗೆ ಗೊತ್ತಿರೋ ಕಾರಣಕ್ಕಾಗಿ ಇವರು ಹೈಡ್ರಾಮಾ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಇಲ್ಲಿ ಬಹಳ ಅಚಲವಾದ ಒಂದು ನಂಬಿಕೆ ಇತ್ತು. ಸೊ ಹೀಗಾಗಿ ಕಿಚ್ಚ ಸುದೀಪ್ ಅವರು ಅದಕ್ಕೆ ಸೊಪ್ಪು ಹಾಕದೆ ಅವರು ಮನೆಗೆ ಹೋಗ್ತೀನಿ ಅಂತ ಅಂದಾಗ ಆಯ್ತು ನಡೀರಿ, ಗಂಟು ಮುಟ್ಟೆ ಕಟ್ಕೊಂಡು ಹೋಗೋಣ ನಡೀರಿ ಅಂತ ಹೇಳಿ ಅವ್ರಿಗೆ ಮಾತಾಡಿದ್ದು ಉಂಟು ಅಂತ ಹೇಳಿ ಇಲ್ಲಿ ಒಂದಷ್ಟು ಜನ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಶೋಭಾ ಶೆಟ್ಟಿ ಅವರು ಮೊದಲೇ ಅವರು ಕನ್ಫರ್ಮ್ ಮಾಡ್ಕೊಂಡಿದ್ರು, ನಾನು ಈ ವಾರ ಮನೆಯಿಂದ ಹೊರಗೆ ಹೋಗ್ಬೇಕು ಅಂತ ಹೇಳಿ ಅವರು ಡಿಸೈಡ್ ಕೂಡ ಆಗಿದ್ರಂತೆ. ಅಂದ್ರೆ ಅವರು ಮನೆ ಒಳಗಡೆ ಇದ್ದಾಗ ಅವರು ಬಟ್ಟೆಗಳನ್ನ ಮುಂಚೆಗೆ, ಅಂದ್ರೆ ಈ ಕಾರ್ಯಕ್ರಮ ಶುರು ಆಗೋಕಿನ ಮುಂಚೆಗೆ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದನ್ನ ಗೋಲ್ಡ್ ಸುರೇಶ್ ಮತ್ತೆ ಹಲವರು ನೋಡಿದ್ದಾರೆ. ಅವ್ರ ಮುಂದೆ ಕೂಡ ಹೇಳ್ಕೊಂಡಿದ್ದಾರೆ, ನಾನು ಹೋಗುವ ಸಾಧ್ಯತೆ ಜಾಸ್ತಿ ಇದೆ, ನಾನು ಹೋಗ್ತೀನಿ ಅಂತಾನು ಕೂಡ ಮಾತಾಡ್ಕೊಂಡಿದ್ರಂತೆ. ಸೊ ಹೀಗಿರುವಾಗ ಶೋ ಶುರುವಿನಲ್ಲಿ ಸುಮ್ಮನಿದ್ದು ಶೋ ಕೊನೆಯವರೆಗೆ ಹೇಳಿರೋ ಕಾರಣಕ್ಕಾಗಿ ಇಲ್ಲಿ ಕಿಚ್ಚ ಸುದೀಪ್ ಅವ್ರಿಗೂ ಕೂಡ ಅಲ್ಲಿ ಅವರಿಗೆ ಟ್ರಿಗರ್ ಆದ್ರು. ಯಾಕೆ ಅಂತಂದ್ರೆ ಇಷ್ಟೊತ್ತು ನಾನು ಭಾಷಣ ಮಾಡಿದ್ದು ಸುಮ್ಮನೆನಾ, ಮತ್ತೆ ಇಷ್ಟೊತ್ತು ನನ್ನ ಟೈಮ್ ವೇಸ್ಟ್ ಆಯ್ತಲ್ಲ, ಇದಕ್ಕೆ ಗೌರವ ಇಲ್ವಾ ಅಂತ ಹೇಳಿ ಅವರು ಕೋಪಗೊಂಡ್ರು. ಸೊ ಹೀಗಾಗಿ ಇಲ್ಲಿ ಅವರಿಗೆ ಅಂದ್ರೆ ಶೋಭಾಳನ್ನ ಸಮಾಧಾನ ಪಡಿಸಿ ಮತ್ತೆ ಅವರಿಗೆ ವಾಸ್ತವವನ್ನ ಅರ್ಥ ಮಾಡಿಸ್ಲಿಕ್ಕೆ ಇನ್ನೂ ಟೈಮ್ ಇರಲಿಲ್ಲ ಕಿಚ್ಚ ಸುದೀಪ್ ಅವರಿಗೆ. ಅಂದ್ರೆ ಟೈಮ್ ಹೋಗ್ಬಿಟ್ಟಿತ್ತು. ಇನ್ನೇನು ಕೊನೆಯ ಹಂತದಲ್ಲಿರುವಂತಹ ಸಂದರ್ಭದಲ್ಲಿ ಇಲ್ಲಿ ಶೋಭಾ ಶೆಟ್ಟಿ ಮಾತಾಡಿರುವಂತ ಕಾರಣಕ್ಕಾಗಿ ಶೋಭಾಳಿಗೆ ಹೆಚ್ಚು ಅವರಿಗೆ ಟೈಮ್ ಕೊಡಕ್ಕಾಗ್ಲಿಲ್ಲ. ಸೊ ಹೀಗಾಗಿ ಶೋಭಾ ಶೆಟ್ಟಿ ಅವರು ಹೋಗ್ತೀನಿ ಅಂತಂದಾಗ ಆಯ್ತು ಹೋಗಿ ಅಂತ ಹೇಳಿ ಅವರು ಕೂಡ ಆ, ಹೇಳಿದ್ದು ಉಂಟು. ಹೀಗಾಗಿ ಶೋಭಾ ಕೊನೆಯವರೆಗೆ ಹೇಳಿದ್ದು ತಪ್ಪಾಯ್ತು. ಅವರು ಮುಂಚೆನೆ ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ಅಲ್ಲಿ ಎಲ್ಲರ ಟೈಮ್ ಉಳಿತಾಯ ಆಗ್ತಾ ಇತ್ತು. ಮತ್ತೆ ಇವರಿಗೆ ಕೊನೆಯದಾಗಿ ಒಂದೇನಾದ್ರೂ ಗೌರವಯುತವಾಗಿ ಹೋಗುವಂತದ್ದನ್ನು ಕೂಡ ಬಿಗ್ ಬಾಸ್ ತಂಡ ಅಲ್ಲೇ ಏರ್ಪಡಿಸ್ತಾ ಇದ್ರು. ಸೊ ಅದನ್ನ ಇವರು ಕಳೆದುಕೊಂಡ್ರು ಅಂತ ಹೇಳಿ ಜನ ಮಾತಾಡ್ಕೊಳ್ತಿದ್ದಾರೆ. ಒಟ್ಟಿನಲ್ಲಿ ಇನ್ನೊಬ್ಬರ ಮುಖವಾಡವನ್ನ ಕಳಚುತ್ತೀನಿ ಅಂತ ಹೋಗಿದ್ದಂತ ಶೋಭಾ ಶೆಟ್ಟಿ ತಮ್ಮ ಮುಖವಾಡವನ್ನ ಕಳಚಿಕೊಂಡು ಬಂದಿದ್ದಾರೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನು ಶೋಭಾ ಶೆಟ್ಟಿ ವಿಚಾರದಲ್ಲಿ ಬಿಗ್ ಬಾಸ್ ತಂಡ ಮಾಡಿರುವ ತಪ್ಪುಗಳೇನು ನೋಡ್ತಾ ಹೋಗೋಣ. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರುವಂತಹ ಶೋಭಾನ ವೈಲ್ಡ್ ಕಾರ್ಡ್ ಮೂಲಕ ಕರೆಸದೆ ಅವರನ್ನ ಆಟದ ಶುರು ಅಂತಂದ್ರೆ ಬಿಗ್ ಬಾಸ್ ಸೀಸನ್ ಲೆವೆನ್ ಶುರುವಿನಲ್ಲೇ ಅವರನ್ನ ಕರೆಸಬೇಕಾಗಿತ್ತು ಅಂತ ಹೇಳಿ ಜನ ಮಾತಾಡ್ತಿದ್ದಾರೆ. ಅದರ ಜೊತೆಗೆ ಆ ಜನಕ್ಕೆ ಇವರಿಂದ ಅತಿ ಹೆಚ್ಚಿನ ಎಂಟರ್ಟೈನ್ಮೆಂಟ್ ಸಿಗ್ತಾ ಇತ್ತು ಒಂದು ವೇಳೆ ಇವರು ಶುರುವಿನಲ್ಲಿ ಬಂದು ಬಿಟ್ಟಿದ್ರೆ. ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ಬರ ಬರುತ್ತಲೇ ಎಲ್ಲರನ್ನ ಹೆದರಿಸಿ ಆಟ ಅಂದ್ರೆ ಇದು ನೋಡಿ ಅಂತ ಹೇಳಿ ಪ್ರೂವ್ ಮಾಡಿದ ಶೋಭಾಗೆ ಕಿಚ್ಚ ಸುದೀಪ್ ಅವರಿಂದ ಪಂಚಾಯಿತಿಯಲ್ಲಿ ಕಿಂಚಿತ್ತೂ ಕೂಡ ಅಪ್ರಿಷಿಯೇಷನ್ ಸಿಗ್ಲಿಲ್ಲ. ಸೊ ಆ ನೋವು, ಆ ಗಿಲ್ಟ್ ಇಲ್ಲಿ ಶೋಭಾಳನ್ನ ಕಾಡ್ತಾ ಇತ್ತು ಅಂತ ಕಾಣಿಸುತ್ತೆ. ಸೊ ಹೀಗಾಗಿ ಇವರು ಮಾನಸಿಕವಾಗಿ ಅಲ್ಲಿ ಅವರು ನಾನು ಮಾಡ್ತಾ ಇರೋದು ಸರಿಯಾಗಿದೆಯೋ ಎಲ್ವೋ ಅನ್ನೋದು ಆ ಒಂದು ಕನ್ಫ್ಯೂಷನ್ ಅಲ್ಲಿ ಇಲ್ಲಿ ಶೋಭಾ ಇದ್ರು ಅಂತ ಕಾಣಿಸುತ್ತೆ. ಇಲ್ಲಿ ಶೋಭಾ ಶೆಟ್ಟಿ ಮೊದಲನೇ ವಾರ ಮೇಲಿಂದ ಕೆಳಗೆ ಬಿದ್ದು ಸೋಲನ್ನ ಒಪ್ಪಿಕೊಳ್ಳದೆ ಮತ್ತೆ ಅವರು ಆಟವನ್ನ ಆಡ್ತಾರೆ. ಭವ್ಯಾಳ ವಿರುದ್ಧ ಒಂದು ಸಣ್ಣ ಟೈಮ್ ಅಂತರದಲ್ಲಿ ಅವರು ಸೋಲನ್ನ ಕಾಣ್ತಾರೆ. ಇದನ್ನ ಇಲ್ಲಿ ಕಿಚ್ಚ ಸುದೀಪ್ ಅವರು ಪಂಚಾಯಿತಿಯಲ್ಲಿ ಅದರ ಬಗ್ಗೆ ಮಾತಾಡ್ಲಿಲ್ಲ, ಒಂದು ಸಣ್ಣ ಅಪ್ರಿಷಿಯೇಷನ್ ಕೂಡ ಕೊಡ್ಲಿಲ್ಲ. ಸೊ ಅದರ ಬಗ್ಗೆ ಮಾತಾಡದೇ ಇರೋ ಕಾರಣಕ್ಕಾಗಿಯೂ ಕೂಡ ಅವರು ಒಂದ್ ಸ್ವಲ್ಪ ಬೇಸರಗೊಂಡಿರ್ಬೋದು. ಮತ್ತೆ ನೀವು ಎರಡು ಪಂಚಾಯಿತಿಯಲ್ಲಿ ನೀವು ಗಮನಿಸಬಹುದು, ಶೋಭಾಳ ಬಗ್ಗೆ ಕಿಚ್ಚ ಸುದೀಪ್ ಅವರು ಹೆಚ್ಚಾಗಿ ಮಾತಾಡೇ ಇರಲಿಲ್ಲ. ಸೊ ಹೀಗಾಗಿ ನನ್ನ ಬಗ್ಗೆ ಮಾತಾಡ್ತಾ ಇಲ್ಲ, ಹಂಗಂದ್ರೆ ಹೊರಗಡೆ ನನ್ನ ಬಗ್ಗೆ ಚರ್ಚೆಗಳು ನಡೀತಾ ಇಲ್ಲ ಅಂತ ಕಾಣಿಸುತ್ತೆ. ಸೊ ಹೀಗಾಗಿ ಇವರು ನನ್ನ ನನ್ನ ಟಾಪಿಕ್ಗಳ ಬಗ್ಗೆ ಹೆಚ್ಚು ಮಾತಾಡ್ತಾ ಇಲ್ಲ ಅಂತ ಹೇಳಿ ಇಲ್ಲಿ ಶೋಭಾ ಶೆಟ್ಟಿ ಕುಗ್ಗುತ್ತಾ ಇದ್ರು ಅಂತ ಅನ್ಸುತ್ತೆ. ರಾಜಾರಾಣಿ ಟಾಸ್ಕ್ ನಲ್ಲಿ ಶೋಭಾಳಿಗೆ ಪ್ರಜೆ ಅಷ್ಟೇ ಮಾಡದೆ ಯಾವ್ದಾದ್ರೂ ಒಂದು ದೊಡ್ಡ ಕ್ಯಾರೆಕ್ಟರ್ನ ಕೊಟ್ಟು ಬಿಟ್ಟಿದ್ರೆ ಅಲ್ಲಿ ಮಂಜು ವಿರುದ್ಧ ಶೋಭಾ ಶೆಟ್ಟಿ ತೊಡೆ ತಟ್ಟಿ ನಿಂತ್ಕೊಂಡು ಅವರ ವಿರುದ್ಧ ಚೆನ್ನಾಗಿ ಆಟ ಆಡ್ತಾ ಇದ್ರು. ಆ ಒಂದು ವಾರ ಸಖತ್ ಎಂಟರ್ಟೈನ್ಮೆಂಟ್, ಭರ್ಜರಿ ಎಂಟರ್ಟೈನ್ಮೆಂಟ್ ಸಿಗ್ತಾ ಇತ್ತು. ಮತ್ತೆ ಸಾಕಷ್ಟು ರೀತಿಯಾದಂಥ ಜಗಳಗಳು ಆಗ್ತಾ ಇತ್ತು. ಮತ್ತೆ ಶೋಭಾ ತನ್ನನ್ನ ತಾನು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಒಂದು ದೊಡ್ಡ ಅವಕಾಶ ಸಿಕ್ಕಿರೋದು. ಆದ್ರೆ ಏನ್ ಮಾಡ್ತೀರಾ, ಅಲ್ಲಿ ಮೋಕ್ಷಿತಾಗೆ ಕೊಟ್ಟಿರೋ ಕಾರಣಕ್ಕಾಗಿ ಒಂದು ರೀತಿಯಾದಂಥ ಸಪ್ಪೆ ರೀತಿಯಾಗಿ ಅಲ್ಲಿ ಆ ವಾರ ಕಳೀತು ಅಂತ ಹೇಳ್ಬೋದು. ಅದರ ಜೊತೆಗೆ ಅವರವರ ವೈಯಕ್ತಿಕ ವಿಚಾರಗಳೇ ಅಲ್ಲಿ ಹೈಲೈಟ್ ಆದ್ವು ವಿನಃ ಅಲ್ಲಿ ರಾಜಾರಾಣಿಯ ಆ ಟಾಸ್ಕ್ ಅಷ್ಟಾಗಿ ಅಲ್ಲಿ ಮೂಡು ಬರಲಿಲ್ಲ ಅಂತಾನೂ ಕೂಡ ನಾವು ಹೇಳ್ಬೋದು. ಒಂದ್ ವೇಳೆ ಶೋಭಾಗೆ ಕೊಟ್ಟಿದ್ರೆ ಶೋಭಾ ಸರಿಯಾಗಿ ಘರ್ಜಿಸಿ ಆಟವನ್ನ ಆಡುವಳು ಅಂತ ಒಂದಷ್ಟು ಜನ ಮಾತಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಮನೆ ಮಂದಿ ಬೇಕು ಬೇಕು ಅಂತಲೇ ಅವರು ಗುಂಪುಗಾರಿಕೆಯನ್ನ ಮಾಡಿಕೊಂಡು ಮ್ಯಾಚ್ ಫಿಕ್ಸಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ವೈಲ್ಡ್ ಕಾರ್ಡ್ ನಿಂದ ಬಂದವರಿಗೆ ಅವರು ಹೆಚ್ಚಾಗಿ ಅವರು ಟೈಮ್ ನ ಕೊಡ್ಲಿಲ್ಲ, ಮತ್ತೆ ಅವರಿಗೆ ಆಟಗಳನ್ನು ಕೂಡ ಬಿಟ್ಕೊಟ್ಟಿಲ್ಲ. ಸೊ ಹೀಗಾಗಿ ಮನೆ ಮಂದಿ ಬೇಕು ಅಂತಲೇ ಅವರನ್ನ ತುಳಿದು ಕಳಪೆಯನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಮಾನಸಿಕವಾಗಿ ಶೋಭಾ ಶೆಟ್ಟಿ ಕುಂದಿದ್ರು ಅಂತ ಹೇಳಿ ಮಾತಾಡ್ತಿದ್ದಾರೆ. ನೋಡಿ, ಕಳಪೆ ಕೊಟ್ಟಾಗ ಹಲವರು ಕಳಪೆಗೆ ಗುರಿ ಆಗ್ತಾ ಇದ್ರು, ಹಲವರು ಕಳಪೆ ಆಟವನ್ನ ಆಡಿದ್ದಾರೆ. ಆದ್ರೂ ಸಹಿತ ಇಲ್ಲಿ ಶೋಭಾ ಶೆಟ್ಟಿಗೆ ಕಳಪೆ ಸಿಕ್ತು. ಅದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಪಂಚಾಯಿತಿಯಲ್ಲಿ ಮಾತಾಡ್ಲಿಲ್ಲ, ಅದರ ಬಗ್ಗೆ ಒಂದ್ ಸ್ವಲ್ಪ ಆದ್ರೂ ಸಮಾಧಾನನೂ ಕೂಡ ಮಾಡ್ಲಿಲ್ಲ. ಸೊ ಹೀಗಾಗಿ ಶೋಭಾ ಶೆಟ್ಟಿಗೆ ಅಲ್ಲಿ ನೋವಾಯ್ತು ಅಂತಾನು ಕೂಡ ಹೇಳ್ಬೋದು. ಹಾಗೆ ಇಲ್ಲಿ ಶೋಭಾ ಶೆಟ್ಟಿ ಮನೆಗೆ ಹೋಗ್ತೀನಿ ಅಥವಾ ನಾನು ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಆಟ ಆಡ್ತೀನಿ ಅನ್ನೋ ಈ ಎರಡರ ಗೊಂದಲದಲ್ಲಿದ್ದಾಗ ಬಿಗ್ ಬಾಸ್ ತಂಡ ಅವರಿಗೆ ಸರಿಯಾದ ಮಾರ್ಗದರ್ಶನವನ್ನ ಕೊಡ್ಲಿಲ್ಲ, ಮತ್ತೆ ಅವರಿಗೆ ಸರಿಯಾದ ಒಂದು ಟೈಮ್ ಅನ್ನ ಕೊಟ್ಟು ಅವರಿಗೆ ಸಂತೈಸುವ ಒಂದು ಪ್ರಯತ್ನವನ್ನ ಮಾಡ್ಲಿಲ್ಲ, ಮತ್ತೆ ಅವರಿಗೆ ಮನೆಯಲ್ಲಿ ಉಳಿಸ್ಕೊಳ್ಳೋ ಒಂದು ಸರಿಯಾದ ಒಂದು ಪ್ರಯತ್ನ ಬಿಗ್ ಬಾಸ್ ತಂಡ ಮಾಡ್ಲಿಲ್ಲ ಅಂತ ಹೇಳ್ಬೋದು. ಮತ್ತೆ ಅವರು ಹೋಗ್ತೀನಿ ಅಂತಂದಾಗ ಡೋರ್ನ ಓಪನ್ ಮಾಡಿ ಸಲೀಸಾಗಿ ಅವ್ರನ್ನ ಹೊರಗೆ ಬಿಟ್ಬಿಟ್ರು ಅಂತ ಹೇಳಿ ಅನಿಸ್ತಾ ಇದೆ. ಸೊ ಇಲ್ಲಿ ಜಗದೀಶ್ ಅವರ ವಿಚಾರದಲ್ಲೂ ಕೂಡ ಬಿಗ್ ಬಾಸ್ ಈ ನಿರ್ಧಾರವನ್ನೇ ತೆಗೆದುಕೊಂಡಿತ್ತು. ಸೊ ಇಲ್ಲಿ ಶೋಭಾಳ ವಿಚಾರದಲ್ಲೂ ಕೂಡ ಇದೇ ನಿರ್ಧಾರವನ್ನ ಅನುಸರಿಸ್ತು. ಇಲ್ಲಿ ಜಗದೀಶ್ ಅವ್ರನ್ನ ಹೊರ ಕಳಿಸಿದಾಗ ಎಂತಹ ಏಟು ಬಿಗ್ ಬಾಸ್ಗೆ ಬಿತ್ತು ಅನ್ನೋದು ಗೊತ್ತಿದೆ. ಸೊ ಅದನ್ನ ನೆನಪಿಟ್ಕೊಂಡು ಇಲ್ಲಿ ಶೋಭಾಳ ವಿಚಾರದಲ್ಲೂ ಕೂಡ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬಹುದಾಗಿತ್ತು. ಆದ್ರೆ ಬಿಗ್ ಬಾಸ್ ಅವ್ರು ಹೋಗ್ತೀನಿ ಅಂತಂದಾಗ ಬಾಗಿಲು ತೆಗೆದಿದ್ದು ಮಾತ್ರ ಇಲ್ಲಿ ಕೆಲವರಿಗೆ ಬೇಜಾರಾಗಿದೆ ಅಂತ ಹೇಳ್ಬೋದು. ಇದರ ಬಗ್ಗೆ ಇಲ್ಲಿ ಶೋಭಾಳ ತಪ್ಪಿದೆಯೋ ಅಥವಾ ಬಿಗ್ ಬಾಸ್ ತಂಡದ ತಪ್ಪಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿಮ್ಮ ಅನಿಸಿಕೆ ಏನು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. ಹಾಗೆ ಬಿಗ್ ಬಾಸ್ ತಂಡಕ್ಕೆ ಮತ್ತು ತನ್ನನ್ನು ಪ್ರೀತಿಸುವಂತ ಕನ್ನಡಿಗರಿಗೆ ಹಾಗೆ ಕಿಚ್ಚ ಸುದೀಪ್ ಅವ್ರಿಗೂ ಕೂಡ ಉದ್ದೇಶಿಸಿ ಅವರು ಒಂದು ಪತ್ರವನ್ನ ಬರೆದು ಕ್ಷಮೆಯನ್ನ ಕೇಳಿದ್ದಾರೆ. ಈ ಎಲ್ಲದರ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.